출애굽기 17장 8절의 말씀 보시면 이스라엘이 광야 생활 속에 르비딤에서의 전투가 벌어집니다.
ವಿಮೋಚನಕಾಂಡ ಅಧ್ಯಾಯ 17 ವಚನ 8ರಲ್ಲಿ ಇಸ್ರಾಯೇಲ್ಯರು ಅರಣ್ಯದಲ್ಲಿದ್ದಾಗ ರೆಫೀದೀಮಿನಲ್ಲಿ ಯುದ್ಧ ಮಾಡಿದರು.
싸움의 승리의 여부는 군사의 많고 적음에 달려있는 것도 아니고 어떤 병장기의 좋고 나쁨에 달려있는 것도 아니고 오직 모세의 팔에 달려 있었습니다.
ಅವರ ಗೆಲುವು ಸೈನಿಕರ ಸಂಖ್ಯೆ ಅಥವಾ ಆಯುಧಗಳ ಗುಣಮಟ್ಟವನ್ನು ಅವಲಂಬಿಸಿರಲಿಲ್ಲ, ಬದಲಾಗಿ ಮೋಶೆಯ ಕೈಗಳ ಮೇಲೆ ಮಾತ್ರ ಅವಲಂಬಿತವಾಗಿತ್ತು.
이스라엘 백성들이 패배할 듯이 하다가 모세가 팔을 들기만 하면 역전이 돼서 승리하는 전쟁으로 돌변하고 팔을 내리면 이스라엘 병사들이 아말렉 군사들에게 몰려서 패퇴하는 이런 참 이상한 현상이 벌어졌습니다.
ಇಸ್ರಾಯೇಲ್ಯರು ಸೋತಂತೆ ತೋರಿತು, ಆದರೆ ಮೋಶೆ ತನ್ನ ಕೈಗಳನ್ನು ಎತ್ತಿದಾಗ ಸ್ವಾಧೀನ ಮಾಡಿಕೊಂಡು ಅವರು ಗೆಲ್ಲುತ್ತಿದ್ದರು. ಮೋಶೆ ತನ್ನ ಕೈಗಳನ್ನು ಕೆಳಗೆ ಇಳಿಸಿದಾಗ ಅವರು ಅಮಾಲೇಕ್ಯರಿಂದ ಸೋಲಿಸಲ್ಪಟ್ಟರು. ಇದು ನಿಜಕ್ಕೂ ಒಂದು ವಿಚಿತ್ರ ವಿದ್ಯಮಾನವಾಗಿತ್ತು.
이렇게 해서 이스라엘 백성들이 아말렉을 다 진멸하기까지 해가 지도록 모세의 팔이 내려오지 아니하니까 그날 대승리가 일어났습니다.
ಇಸ್ರಾಯೇಲ್ಯರು ಅಮಾಲೇಕ್ಯರನ್ನು ನಾಶಮಾಡುವವರೆಗೂ ಮೋಶೆ ಕೈಗಳನ್ನು ಕೆಳಗಿಳಿಸಲಿಲ್ಲ. ಯುದ್ಧದಲ್ಲಿ ದೊಡ್ಡ ಗೆಲುವು ಸಿಕ್ಕಿತು.
전쟁의 승리의 그 관건은 오직 하나님의 뜻에 달려 있었습니다.
ವಿಜಯದ ಕೀಲಿಕೈ ದೇವರ ಚಿತ್ತದ ಮೇಲೆ ಮಾತ್ರ ಅವಲಂಬಿತವಾಗಿದೆ.
모세 시대의 역사를 통해서 우리에게 내용이 되겠습니다.
ಮೋಶೆಯ ಕಾಲದ ಇತಿಹಾಸದ ಮೂಲಕ ದೇವರು ನಮಗೆ ಇದನ್ನೇ ಕಲಿಸಿದರು.